ಪ್ರಸಿದ್ಧ ಪುರಾತನ ಕಾಲದ ಪುಣ್ಯಕ್ಷೇತ್ರ ದೇವಸ್ಥಾನ ಮುಳಬಾಗಿಲು ತಾಲೂಕು ವ್ಯಾಪ್ತಿಯ ಹರಪನಾಯಕನಹಳ್ಳಿ ಗ್ರಾಮ ಶ್ರೀ ಚೌಡೇಶ್ವರಿ ಅಮ್ಮನವರ ದೀಪೋತ್ಸವ ಮತ್ತು ಸಂಭ್ರಮ ಜಾತ್ರೆ ಮಹೋತ್ಸವ ಕಾರ್ಯಕ್ರಮ. ಭಕ್ತರು ಜನಸಾಮಾನ್ಯರು ಸದಾ ಮನಸ್ಸಿನಲ್ಲಿ ನಿಲ್ಲುವ ಚೌಡೇಶ್ವರಿ ಅಮ್ಮನವರ ದೀಪೋತ್ಸವ. ಶ್ರೀ ಚೌಡೇಶ್ವರಿ ದೇವಿ ಸೇವಾ ಟ್ರಸ್ಟ್ ವತಿಯಿಂದ ಗ್ರಾಮದಲ್ಲಿ ಈ ದಿನ ಹಬ್ಬದ ಸಂಭ್ರಮ ಆಚರಣೆ. ಗೌರವಾನ್ವಿತರು ಮಾಜಿ ಶಾಸಕರು ಬಂಗಾರಪೇಟೆ ಕ್ಷೇತ್ರ ಎಂ ನಾರಾಯಣಸ್ವಾಮಿರವರು ಹಾಗೂ ಗೌರವಾನ್ವಿತ ಎಚ್.ವಿ. ವೆಂಕಟೇಶ್ ಸಿಂಡಿಕೇಟ್ ಸದಸ್ಯರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀನಾಥ್ ಕುಟುಂಬ, ಮುಖ್ಯ ಶಿಕ್ಷಕರು ವಿ ಹನುಮಪ್ಪ ಕುಟುಂಬದವರು ಹಾಗೂ ಗೌರವಾನ್ವಿತ ಮಂಡಳಿ ನಿರ್ದೇಶಕರು ಅಧ್ಯಕ್ಷರು ಎಂ ನಾರಾಯಣಸ್ವಾಮಿ, ಗೌರವ ಅಧ್ಯಕ್ಷರು ಎಚ್.ಎಸ್. ಶಶಿಕಿರಣ್, ಉಪಾಧ್ಯಕ್ಷರು ಎಚ್ ಚೌಡಪ್ಪ, ಕಾರ್ಯದರ್ಶಿ ಎಚ್.ವಿ. ವೆಂಕಟೇಶ್, ಖಜಾಂಚಿ ವಿ ಹನುಮಪ್ಪ, ಸದಸ್ಯರು H Ramachandra, H Chalapathi, MV Srinath, Venkataramappa, Gangaiah, V Manjunath ವಕೀಲರು, ಎಚ್ ಆನಂದ್ ಕುಮಾರ್, ಸಿ ಶಂಕರ್ನಾಗ್, ಊರಿನ ಗಣ್ಯರು, ಮುಖಂಡರು, ಹಿರಿಯರು, ಯುವ ಮುಖಂಡರು, ಗ್ರಾಮಗಳ ಹಾಗೂ ಸುತ್ತಮುತ್ತ ಗ್ರಾಮಸ್ಥರು, ಶ್ರೀ ಚೌಡೇಶ್ವರಿ ದೇವಿಯ ಭಕ್ತರು, ಸಮುದಾಯದ ಎಲ್ಲಾ ಕುಟುಂಬಗಳು, ಸಂಬಂಧಿಕರು, ಜನಸಾಮಾನ್ಯರು ಭಾಗವಹಿಸಿ ಕಾರ್ಯಕ್ರಮ ಅದ್ದೂರಿ ಮೆರವಣಿಗೆ, ಡೋಲು ಕುಣಿತ, ವೀರಗಾಸೆ, ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬಂದಿರುವ ಸಹಸ್ರ ಸಂಖ್ಯೆ ಎಲ್ಲರಿಗೂ ದೀಪೋತ್ಸವ ಕಾರ್ಯಕ್ರಮದ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡು ಕಾರ್ಯಕ್ರಮ ವಿಜೃಂಭಣೆಯಿಂದ ಸಂಭ್ರಮ ಆಚರಣೆ ಯಶಸ್ಸುಗಳಿಸಿದ್ರು.
నందవరములో వెలసిన చౌడమాంబ, మా తోడు నీడగా నీ ఉండాలని పువ్వులు గాజులు పసుపు కుంకుమలు మరువక మేము తెచ్చినాము తల్లి.
నందవరములో వెలసిన చౌడమాంబ, మా తోడు నీడగా నీ ఉండాలని పువ్వులు గాజులు పసుపు కుంకుమ.
ಮುಖ್ಯ ಶಿಕ್ಷಕನಾಗಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಹನುಮಪ್ಪ ಆದ ನಾನು ಕೂಡ ಒಂದು ಟ್ರಸ್ಟ್ ಅನ್ನ ಮಾಡಿಕೊಂಡು ಈ ಟ್ರಸ್ಟಿನ ಮುಖಾಂತರ ಈ ದೇವಿಯ ಒಂದು ಅಭಿವೃದ್ಧಿಯ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ನಾವು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ಮುಂದೆ ಇದೇ ರೀತಿಯಾಗಿ ದೇವಿಗೆ ನಾವು ಮಾಡ್ಕೊಂಡು ಹೋಗ್ತೀವಿ. ಆ ದೇವಿ ನಮ್ಮ ಎಲ್ಲರ ಒಂದು ಕೃಪೆಗೆ ಕಟಾಕ್ಷಕ್ಕೆ ಒಳ್ಳೇದು ಮಾಡಲಿ ಅಂತ ಆಶಿಸುತ್ತಾ ಈ ಸುತ್ತಮುತ್ತಲ ಗ್ರಾಮದವರು ಎಲ್ಲರೂ ಕೂಡ ಇವತ್ತು ಸಹಕಾರ ನೀಡಿದ್ದಾರೆ. ಆ ಎಲ್ಲರ ಸಹಕಾರದೊಂದಿಗೆ ನಾವು ಇವತ್ತು ಈ ದೀಪೋತ್ಸವಗಳ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದೀವಿ.
Thank you sir.
Shri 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 Chowdeshwari ದೇವಿಯ ಮಹಾತ್ಮೆಯಿಂದ ಈ ದಿನ ನಾವು ನಮ್ಮ ಕೋಲಾರ ಜಿಲ್ಲಾದ್ಯಂತ ಇರ್ತಕ್ಕಂಥ ಬೋವಿ ಕುಲ ಬಾಂಧವರೆಲ್ಲ ಸೇರಿ ಈ ದಿನ ನಾವು ಚೌಡೇಶ್ವರಿ ದೇವಿಯ ಮಹೋತ್ಸವನ್ನ, ದೀಪ ಮಹೋತ್ಸವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇದು ಇರ್ತಕ್ಕಂಥದ್ದು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ದುಗ್ಗಸಂದ್ರ ಹೋಬಳಿ ಅರ್ಪನಾಯಕನಹಳ್ಳಿಯಲ್ಲಿ. ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಪುರಾತನದ ಇತಿಹಾಸ ಇದೆ. ಹಿಂದೆ ಸುಮಾರು ಇನ್ನೂ 2000 ವರ್ಷಗಳ ಹಿಂದೆನೆ ಇದು ಇತಿಹಾಸದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇಲ್ಲಿ ಬಿಸೇಗೌಡ ಅಂತಕ್ಕಂಥ ಒಬ್ಬ ಸಾಮಂತರು ಇದ್ದು ಅವರ ಒಂದು ಕೋಟೆ ಕೂಡ ಈಗಲೂ ಈ ಗ್ರಾಮದಲ್ಲೇ ಇದೆ. ಇವರು 1799ನೇ ಇಸ್ವಿಯಲ್ಲಿ ಆಂಧ್ರ ಪ್ರದೇಶದಲ್ಲಿ ಹೋಗಿ ಯುದ್ಧವನ್ನ ಮಾಡಿ ಲೂಟಿ ಮಾಡಿಕೊಂಡು ಬಂದು ಆ ಮೈಸೂರು ಮಹಾರಾಜರಿಗೆ ಕೊಟ್ಟಾಗ ಅವರು ಇವರ ಒಂದು ಕಾರ್ಯವೈಖರಿಯನ್ನ ಮೆಚ್ಚುಗೆ ವ್ಯಕ್ತಪಡಿಸಿ ವಿಶೇಷವಾಗಿ ಅವರಿಗೆ ಸ್ಥಾನ.
ಈ ದಿನ ನಮ್ಮ ಪುರಾತನ ಕಾಲದ ನಮ್ಮ ಮನೆಯ ದೇವರು ಶ್ರೀ ಚೌಡೇಶ್ವರಿ ದೇವಿಯ ಆರಾಧನೆಯನ್ನು ನಾವೆಲ್ಲರೂ ಕೂಡ ವಂಶ ಪಾರಂಪರ್ಯವಾಗಿ ಕೂಡ ಪೂಜೆ ಪುನಸ್ಕಾರ ಮಾಡಿಕೊಂಡು ಕನಿಷ್ಠ 10-15 ವರ್ಷಕ್ಕೊಂದು ಒಮ್ಮೆ ದೀಪೋತ್ಸವ ಮತ್ತು ಜಾತ್ರೆಗಳನ್ನು ಮಾಡ್ತಕ್ಕಂಥ ಸಂಪ್ರದಾಯ ಇದೆ. ಹಂಗಾಗಿ ನಾವು ಕೂಡ ಆ ಸಂಪ್ರದಾಯವನ್ನು ಚಾಚು ತಪ್ಪದೆ ಕೂಡ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಸುಮಾರು 20 ವರ್ಷಗಳಿಂದ ಕೂಡ ನಾವೆಲ್ಲರೂ ಕೂಡ ದೀಪೋತ್ಸವ ಮತ್ತು ಜಾತ್ರಾ ಮಹೋತ್ಸವವನ್ನು ಎಲ್ಲ ಕಾಲವನ್ನು ಕೈಂಕರ್ಯಗಳನ್ನು ನಾವೆಲ್ಲ ಕೈಗೊಂಡಿದ್ವಿ. ಈ ದಿನ ನಾವೆಲ್ಲರೂ ಕೂಡ ಸೇರಿಕೊಂಡು ಇವತ್ತು ನಮ್ಮ ಹನುಮಪ್ಪನವರು, ವೆಂಕಟೇಶ್ ಅವರು, ಮತ್ತು ನಮ್ಮ ಚೌಡಪ್ಪನವರು, ಅವರ ಎಲ್ಲ ಸಹೋದರರು, ಮತ್ತು ನಮ್ಮ ಹನುಮಪ್ಪನವರ ಅವರ ಎಲ್ಲ ಅವರ ಬಂಧು ಬಳಗದವರು, ನಮ್ಮ ಬಂಧು ಬಳಗದವರು ಎಲ್ಲರೂ ಕೂಡ ಸೇರಿಕೊಂಡು ಶಕ್ತಾನುಸಾರ ಭಕ್ತಾನುಸಾರ ಕೂಡ ಇವತ್ತು ಈ ಒಂದು ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ದೇವರು ನಮ್ಗೆ ಒಳ್ಳೇದು ಮಾಡಲಿ, ಸಮಾಜಕ್ಕೆ ಒಳ್ಳೇದು ಮಾಡಲಿ, ನಿರಂತರವಾಗಿ ಕೂಡ ಎಲ್ಲ ಜನ ಸಸ್ಯ ಸಂಪತ್ತಾಗಿ ಸಮೃದ್ಧಿ ಆಗಲಿ ಅಂತ ಕಾರ್ಯಕ್ಕೆ ಮಾಡಿ ನಾವು ಕೂಡ ಇಲ್ಲಿ ಭಾಗವಹಿಸಿದ್ದಕ್ಕೆ ಅತಿ ಸಂತೋಷವಾಗಿದೆ. ಅದರಿಂದ ದೊಡ್ಡ ಪರಂಪರೆಯನ್ನು ನಾವು ಕೂಡ ಕಾಪಾಡ್ದಂಗೆ ಆಗ್ತದೆ. ದೇವರು ನಮ್ಮೆಲ್ಲ ಆಶೀರ್ವಾದ ಇರಲಿ, ಜನತೆಯ ಮೇಲೆ ಇರಲಿ, ಸಾರ್ವಜನಿಕ ಮೇಲೆ ಇರಲಿ ಅಂತಕ್ಕಂಥ ಆಶಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್, ತಮ್ಮಲ್ಲಿ ಒಂದು ಮಾತು ಸರ್, ಮುಳಬಾಗಿಲು ತಾಲೂಕು ಮಂಡಿಕಲ್ಲು ವ್ಯಾಪ್ತಿಯ ಈ ಒಂದು
ಮುಳಬಾಗಿಲು ತಾಲೂಕಿನ ಮಂಡಿಕಲ್ಲು ಹೋಬಳಿಯ
ಅಲ್ಲ, ಇರಿ ಸರ್, ಈ ಒಂದು ಗ್ರಾಮದಲ್ಲಿ ತಾವು ಈಗಾಗಲೇ ಮುಳಬಾಗಿಲು ಮಾಜಿ ಶಾಸಕರಾಗಿ ಜನರ ಒಂದು ವಿಶ್ವಾಸ ಪಡೆದು ಈ ಒಂದು ಸಾಂಪ್ರದಾಯಿಕ ಕಾರ್ಯಕ್ರಮ ಪ್ರತಿ ವರ್ಷವೂ ಇದೇ ರೀತಿ ಹಮ್ಮಿಕೊಂಡು ಯಶಸ್ಸಿಗೆ ತಮ್ಮ ಸಮುದಾಯದವರ ಎಲ್ಲರ ಹೊಂದಾಣಿಕೆ ಒಂದು ಸಹಕಾರದಿಂದ ಈ ಕಾರ್ಯಕ್ರಮಕ್ಕೆ ಯಶಸ್ಸಿಗೆ ತಾವು ಸಹಕಾರ ನೀಡ್ತೀರಿ ಸರ್?
ನಾವು ಮುಳಬಾಗಿಲು ಶಾಸಕನಲ್ಲ, ಮಾಜಿ ಶಾಸಕ. ನಾನು ಬೇತಮಂಗಲ ಹಾಗೂ ಬಂಗಾರಪೇಟೆ ಮಾಜಿ ಶಾಸಕರಾಗಿದ್ದೇವೆ.
ಮಾಜಿ ಶಾಸಕರು.
ಅದರಿಂದ ನಿರಂತರವಾಗಿ ಪ್ರತಿ ವರ್ಷ ಕೂಡ ಆಚರಣೆ ಮಾಡೋಕ್ಕೆ ಕೆಲವಾರು ಕ್ಲಿಷ್ಟವಾದಂಥ ಪರಿಸ್ಥಿತಿ ಇರ್ತಕ್ಕಂಥ ಸನ್ನಿವೇಶದಲ್ಲಿ ನಾವು ಕನಿಷ್ಠ 5 ವರ್ಷಕ್ಕೊಮ್ಮೆ ಕೂಡ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನು ಮಾಡಿದ್ದೇವೆ. ಮುಂದೆ ಒಂದು ಟ್ರಸ್ಟ್ ಮಾಡಿದ್ದೇವೆ. ಆ ಟ್ರಸ್ಟ್ ಮುಖಾಂತರವಾಗಿ
ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯನಾಗಿ, ಈ ದೇವಸ್ಥಾನದ ಕಾರ್ಯದರ್ಶಿಯಾಗಿ, ನಮ್ಮ ಹನುಮಪ್ಪ ಸಾರು ಖಜಾನ್ಸಿಯಾಗಿ, ಈ ಮತ್ತೆ ನಮ್ಮ ಎಲ್ಲ ಮುಖ್ಯಸ್ಥರು ಈ ಹರಪನಾಯಕನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಕೋಟೆ ಒಂದು ಬಿಸೇಗೌಡ ಚರಿತ್ರೆ ಇರುವ ಅವರ ಮೂಲದವರಾದ ಅವರು ಶಶಿಕಿರಣ್ ಗೌಡ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನಕ್ಕೆ ಅವರು ಉಪಾಧ್ಯಕ್ಷರಾಗಿದ್ದಾರೆ, ಗೌರವಾಧ್ಯಕ್ಷರಾಗಿರ್ತಾರೆ. ಎಲ್ಲರ ಸಹಕಾರದೊಂದಿಗೆ ಈ ತಾಯಿ ಚೌಡೇಶ್ವರಿ ಅಭಿವೃದ್ಧಿಯಾಗುವುದಕ್ಕೆ ಲೋಕ ಕಲ್ಯಾಣಕ್ಕೋಸ್ಕರ ಈ ಒಂದು ಚಂಡಿಕಾ ಮಹಾಯಾಗವನ್ನು ಶ್ರೀ ಸಂಸ್ಥಾನ ಶೃಂಗೇರಿ ಮಠದ ಸಂಸ್ಥಾನದ ಅವರ ದಿವ್ಯ ಸಾನ್ನಿಧ್ಯದ ಅರ್ಥದಲ್ಲಿ ಇವತ್ತು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನೆರವೇರುತ್ತದೆ. ಎಲ್ಲರಿಗೂ ಸಕಲ ಭಕ್ತಾದಿಗಳಿಗೂ ಕೊಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಮುಖಾಂತರ, ತಮ್ಮ ಮುಖಾಂತರ, ಆ ತಾಯಿ ಮುಖಾಂತರ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೆ.
ತಮ್ಮಲ್ಲಿ ಒಂದು ಮಾತು. ಈ ಒಂದು ಈ ಗ್ರಾಮದ ಪುರಾತನ ಕಾಲದ ಕೋಟೆ ಹಿರಿಯರ ಒಂದು ಹಿತದೃಷ್ಟಿಯಿಂದ ಈ ಒಂದು ದೇವ ಸಂಕಲ್ಪ, ವೇದ ಪುರಾಣಗಳ ಲೋಕ ಕಲ್ಯಾಣಕ್ಕಾಗಿ ಈ ದಿನ ಸಮಸ್ತ ಜನತೆ ಸಂಕಲ್ಪ, ಈ ದೇವರ ಕೃಪೆ ಆಶೀರ್ವಾದ ಯಾವ ರೀತಿ ಇರುತ್ತೆ?
ಸದಾ ಇರಬೇಕು ವರ್ಷ.
ಈ ಒಂದು ದೇವರ ಒಂದು ಆಶೀರ್ವಾದ ಆಗಲಿ, ಪ್ರತಿಯೊಂದು ಒಂದು ದೈವ ಸಂಕಲ್ಪ ಈ ಒಂದು ಭಕ್ತಾದಿಗಳೇ ಈ ಕೃಪೆ ಯಾವ ರೀತಿ ಸಂಕಲ್ಪ ಸಿಗುತ್ತೆ ಈ ಕ್ಷೇತ್ರ
ಈ ಕ್ಷೇತ್ರದಲ್ಲಿ? ಇರ್ತಕ್ಕಂಥ ಕುಲ ಬಾಂಧವರಿಗೆ, ಸಮಾಜದಲ್ಲಿರ್ತಕ್ಕಂಥ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಎಲ್ಲರಿಗೂ ಆ ದೇವಿಯ ಕೃಪೆ ಇರಲಿ ಅಂತ ಹೇಳ್ಬಿಟ್ಟು ಈ ಒಂದು ದೇವಸ್ಥಾನದಲ್ಲಿ ಈ ದಿನ ದೀಪೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಕಲರಿಗೂ ಒಳ್ಳೇದಾಗ್ಲಿ ಅಂತಕ್ಕಂಥದ್ದೇ ನಮ್ಮ ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿರುತ್ತೆ.
ಮಾತಾಡಿ.
ಮುಳಬಾಗಿಲು ತಾಲೂಕು ಹರಪನಾಯಕನಹಳ್ಳಿ ಗ್ರಾಮದಲ್ಲಿ ಸುಮಾರು 500 ವರ್ಷಗಳ ಇತಿಹಾಸವಿರುವ ಶ್ರೀ ತಾಯಿ ಚೌಡೇಶ್ವರಿ ಈ ಗ್ರಾಮದಲ್ಲಿ ನಮ್ಮ ಪೂರ್ವಿಕರು ಮೂಲ ಮದನಹಳ್ಳಿ ಕ್ರಾಸಲ್ಲಿ ಆ ತಾಯಿ ನೆಲೆಸಿರುತ್ತಾರೆ. ಅಲ್ಲಿಂದ ನಮ್ಮ ಪೂರ್ವಿಕರು 500 ವರ್ಷಗಳ ಹಿಂದೆ ಇಲ್ಲಿ ನಮ್ಮ ಹರಪನಾಯಕನಹಳ್ಳಿ ಗ್ರಾಮದಲ್ಲಿ ಆ ತಾಯಿನ ಸ್ಥಾಪನೆ ಮಾಡಿ ಅಲ್ಲಿಂದ 500 ವರ್ಷಗಳಿಂದ ತಾಯಿ ಪೂಜೆ ಪುನಸ್ಕಾರ ವಿಜೃಂಭಣೆಯಿಂದ 5 ವರ್ಷಕ್ಕೊಮ್ಮೆ ನಮ್ಮದು ದೀಪೋತ್ಸವ, ಚಂಡಿಕಾ ಮಹಾಯಾಗ ಕಾರ್ಯಕ್ರಮಗಳು ನೆರವೇರುತ್ತದೆ. ಇದು 5ನೇ ವರ್ಷ. ನಮ್ಮ ಎಂ ನಾರಾಯಣ ಸ್ವಾಮಿ ಮಾಜಿ ಶಾಸಕರು, ಬಂಗಾರಪೇಟೆ ಕ್ಷೇತ್ರ, ಇವರ ನಮ್ಮ ಕಮಿಟಿ ಟ್ರಸ್ಟ್ ಶ್ರೀ ಚೌಡೇಶ್ವರಿ ಸೇವಾ ಟ್ರಸ್ಟ್ ಹರಪನಾಯಕನಹಳ್ಳಿ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿ 5 ವರ್ಷಕ್ಕೊಮ್ಮೆ ನಾವು ವಿಜೃಂಭಣೆಯಿಂದ ಈ ಒಂದು ತಾಯಿಯ ಸಂಕಲ್ಪದಿಂದ ಆಚರಣೆ ಮಾಡಿಕೊಂಡು ಬಂದಿರುತ್ತೆ.
ಮುಖ್ಯ ಶಿಕ್ಷಕನಾಗಿರ್ತ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಹನುಮಪ್ಪ ಆದ ನಾನು ಕೂಡ ಒಂದು ಟ್ರಸ್ಟ್ ಅನ್ನ ಮಾಡಿಕೊಂಡು ಈ ಟ್ರಸ್ಟಿನ ಮುಖಾಂತರ ಈ ದೇವಿಯ ಒಂದು ಅಭಿವೃದ್ಧಿಯ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ನಾವು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ಮುಂದೆ ಇದೇ ರೀತಿಯಾಗಿ ದೇವಿಗೆ ನಾವು ಮಾಡ್ಕೊಂಡು ಹೋಗ್ತೀವಿ. ಆ ದೇವಿ ನಮ್ಮ ಎಲ್ಲರ ಒಂದು ಕೃಪೆಗೆ ಕಟಾಕ್ಷಕ್ಕೆ ಒಳ್ಳೇದು ಮಾಡಲಿ ಅಂತ ಆಶಿಸುತ್ತಾ ಈ ಸುತ್ತಮುತ್ತಲ ಗ್ರಾಮದವರು ಎಲ್ಲರೂ ಕೂಡ ಇವತ್ತು ಸಹಕಾರ ನೀಡಿದ್ದಾರೆ. ಆ ಎಲ್ಲರ ಸಹಕಾರದೊಂದಿಗೆ ನಾವು ಇವತ್ತು ಈ ದೀಪೋತ್ಸವಗಳ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದೀವಿ.
Thank you sir.
ಪುರಾಣ ಇರ್ತಕ್ಕಂಥ ಈ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನಮ್ಮ ಚೌಡೇಶ್ವರಿ ದೇವಿ ಕೂಡ ಈ ಗ್ರಾಮದಲ್ಲಿ ನೆಲೆಸಿದ್ದು, ಅವರ ಒಂದು ಈ ಒಂದು ದೀಪೋತ್ಸವ ದ್ಯಾವರ ಅಂತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ನಮ್ಮ ಕುಲಬಾಂಧವರೆಲ್ಲರೂ ಸೇರಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈಗ ನಾವು ಒಂದು ಟ್ರಸ್ಟ್ ಅನ್ನು ಕೂಡ ಮಾಡಿಕೊಂಡು ಸನ್ಮಾನ್ಯ ಬಂಗಾರಪೇಟೆ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ನಾರಾಯಣ ಸ್ವಾಮಣ್ಣವರು ಹಾಗೂ ಬೆಂಗಳೂರು ಉತ್ತರ ಸಿಂಡಿಕೇಟ್ನ ಸೆನೆಟ್ ಮೆಂಬರ್ ಆಗಿರ್ತಕ್ಕಂಥ ವೆಂಕಟೇಶು ಹಾಗೂ ಸಮಾಜದ ಮುಖಂಡರಾಗಿರ್ತಕ್ಕಂಥ
మరువక మేము తెచ్చినాము తల్లి.
నిన్నే నమ్మిన భక్తులమమ్మ, నీవే దిక్కని మొక్కినమమ్మ.
నిన్నే నమ్మిన భక్తులమమ్మ, నీవే దిక్కని మొక్కినమమ్మ.
సత్యంగల్లా తల్లివి నీవని శరణంటూ మేమచ్చినమమ్మ.
సత్యంగల్లా తల్లివి నీవని శరణంటూ మేమచ్చినమమ్మ.
నందవరములో దండి దేవతై అందరి తోడుగా ఉంటివమ్మ తల్లి.
నందవరములో వెలసిన చౌడమాంబ, మా తోడు నీడగా నీ ఉండాలని పువ్వులు గాజులు పసుపు కుంకుమలు మరువక మేము తెచ్చినాము తల్లి.
అమ్మల గన్నా అమ్మవు నీవే, ఆది పరాశక్తివి నీవమ్మ.
అమ్మలగన్నా అమ్మవు నీవే, ఆది పరాశక్తివి నీవమ్మ.
దీనుల పాలిట దైవం నీవే, ఇలలో వెలసిన చౌడేశ్వరివే.
దీనుల పాలిట దైవము నీవే, ఇలలో వెలసిన చౌడేశ్వరివే,
దుష్ట రాక్షసుల సంహరించుటకు దివి నుండి దిగి వచ్చిన మాయమ్మ.
నందవరములో వెలసిన చౌడమాంబ, మా తోడు నీడగా నీ ఉండాలని పువ్వులు గాజులు పసుపు కుంకుమలు మరువక మేము తెచ్చినాము తల్లి.
శ్రీశైల భ్రమరాంబవు నీవే, కాశీలోన కామాక్షివి నీవే,
శ్రీశైల భ్రమరాంబవు నీవే, కాశీలోన కామాక్షివి నీవే,
మధురలోన మీనాక్షివి నీవే, బెజవాడ దుర్గమ్మవు నీవే.
మధురలోన మీనాక్షివి నీవే, బెజవాడ దుర్గమ్మవు నీవే.
ఎన్నెన్నో రూపాలు దాల్చిన చల్లని తల్లి చౌడేశ్వరి దేవి.
నందవరములో వెలసిన చౌడమాంబ, మా తోడు నీడగా నీ ఉండాలని పువ్వులు గాజులు పసుపు కుంకుమలు మరువక మేము తెచ్చినాము తల్లి.
నీ దయ మాపై కురిపించమ్మా, మా కష్టాలను కడదేర్చమ్మా.
నీ దయ మాపై కురిపించమ్మా, మా కష్టాలను కడతీర్చమ్మా.
మొక్కిన మొక్కులు తీర్చెదమమ్మా, ముడుపులు నీకు కట్టెదమమ్మా.
మొక్కిన మొక్కులు తీర్చెదమమ్మా, ముడుపులు నీకు కట్టెదమమ్మా.
నీ కన్న బిడ్డలం మేమేనమ్మా, కరుణించి మమ్ము కాపాడు చౌడమ్మా.
నందవరములో వెలసిన చౌడమాంబ, మా తోడు నీడగా నీ ఉండాలని పువ్వులు గాజులు పసుపు కుంకుమలు మరువక మేము తెచ్చినాము తల్లి.
నందవరములో వెలసిన చౌడమాంబా, మా తోడు నీడగా నీ ఉండాలని పువ్వులు గాజులు పసుపు కుంకుమలు మరువక మేము తెచ్చినాము తల్లి.
విజయవాడలో వెలసిన దుర్గమ్మ, నీ పూజకు పువ్వులు తెచ్చినమమ్మ, బొట్టు గాజులు పసుపు కుంకుమలు పట్టు చీరలు తెచ్చినాము తల్లి.
విజయవాడలో వెలసిన దుర్గమ్మ, నీ పూజకు పువ్వులు తెచ్చినమమ్మ, బొట్టు గాజులు పసుపు కుంకుమలు పట్టు చీరలు తెచ్చినాము తల్లి.
అమ్మల గన్నా అమ్మవు నీవే, ఆది పరాశక్తివి నీవమ్మా.
అమ్మల గన్నా అమ్మవు నీవే, ఆది పరాశక్తివి నీవమ్మ.
ఆత్మగల్ల మా తల్లివి నీవే, అవతారమూర్తివి నీవేనమ్మా.
ఆత్మగల్ల మా తల్లివి నీవే, అవతారమూర్తివి నీవేనమ్మ.
జగముల నేలే మా జగదాంబ, జాలి చూపి మా పూజలందుకోవే.
విజయవాడలో వెలసిన దుర్గమ్మ, నీ పూజకు పువ్వులు తెచ్చినమమ్మ, బొట్టు గాజులు పసుపు కుంకుమలు పట్టు చీరలు తెచ్చినాము తల్లి.
కంచిలోన కామాక్షివి నీవే, మధురలోని మీనాక్షివి నీవే.
కంచిలోన కామాక్షివి నీవే, మధురలోని మీనాక్షివి నీవే.
కాశీలోన విశాలాక్షివే, కలియుగమందున కనక దుర్గవే.
కాశీలోన విశాలాక్షివే, కలియుగమందున కనక దుర్గవే.
మహిషాసుర మర్దిని నీవమ్మ, మము కరుణించి సిరులు కలిగించవే.
విజయవాడలో వెలసిన దుర్గమ్మ, నీ పూజకు పువ్వులు తెచ్చినమమ్మ, బొట్టు గాజులు పసుపు కుంకుమలు పట్టు చీరలు తెచ్చినాము తల్లి.
అండపిండ బ్రహ్మాండమంతటా నిండి ఉన్న మా కనకదుర్గవే.
అండపిండ బ్రహ్మాండమంతటా నిండి ఉన్న మా కనక దుర్గవే.
అండదండ మా తోడుగా ఉండి ఆదరించే ఆరాధ్య దేవివే.
అండదండ మా తోడుగా ఉండి ఆదరించే ఆరాధ్య దేవివే.
పిలిచిన పలికే మా కల్పవల్లి కలకాలం మము చల్లంగా చూడమ్మా.
విజయవాడలో వెలసిన దుర్గమ్మ, నీ పూజకు పువ్వులు తెచ్చినమమ్మ. బొట్టు గాజులు పసుపు కుంకుమలు పట్టు చీరలు తెచ్చినాము తల్లి.
యుగ యుగాలుగా ఈ జగమందు దుష్ట శిక్షణ చేసినవమ్మా.
యుగయుగాలుగా ఈ జగమందు దుష్ట శిక్షణ చేసినవమ్మ.
ఇంటింటా ఇలా వేల్పుగా.